ಇನ್ನು ಮುಖ್ಯವಾಗಿ ನಾಮಿನೇಟ್ ವಿಚಾರಕ್ಕೆ ಬರೋದಾದ್ರೆ ಮೊನ್ನೆ ನೋಡಿರಬಹುದು, ಬಹಳ ವೈರಲ್ ಆಗ್ತಾ ಇದೆ ರಾಶಿಕಾನ್ ಯಾವ ರೀತಿ ಪ್ಲಾನ್ ಮಾಡಿ ನಾಮಿನೇಟ್ ಮಾಡ್ತಾರೆ ಅಂತ. ಎಲ್ರಿಗೂ ಕೂಡ ಒಂದು ಎಲ್ಲರೂ ಮನೆಯವ್ರು ಎಲ್ರಿಗೂ ಕೂಡ ಅಧಿಕಾರ ಕೊಟ್ಟಿರ್ತಾರೆ, ಎಷ್ಟು ಜನನ ಬೇಕಾದರೂ ನಾಮಿನೇಟ್ ಮಾಡ್ಬೋದು ಅಂತ. ಆ ಟೈಮಲ್ಲಿ ರೆಡ್ ಬದಲು ಗ್ರೀನ್ ತೋರಿಸ್ತಾರೆ ರಾಶಿಕಾಗೆ ಮನೇಲಿ ಇರಲಿ ಅಂತ. ಅದು ಕೂಡ ಗಿಲ್ಲಿ ಪ್ಲಾನ ಅಂತ.
ಹ್ಞೂ.
ಯಾಕೆಂತಂದ್ರೆ ಅದು ಹಂಗೆ ಅನ್ನಿಸುತ್ತೆ, ಗಿಲ್ಲಿ ರಾಶಿಕಾ ಇಬ್ರಿಗೂ ಕೂಡ ಆಗದೇ ಇಲ್ಲ ಫಸ್ಟ್ ಆಫ್ ಆಲ್.
ಅವ್ರು ಯಾವ ಟೈಮಲ್ಲಿ ಹೆಂಗಿರ್ತಾರೆ ಅಂತಲೇ ಹೇಳೋಕ್ಕಾಗೋದಿಲ್ಲ ಆಲ್ಮೋಸ್ಟ್ ಆಲ್ ಅವ್ರನ್ನ.
ಏನು ಹೇಳ್ತೀರಾ?
ಅವರು ಪಾಪ ಅವ್ರ ಆಪೋಸಿಟ್ ಅನ್ಕೊಂಡ್ರೆ ಅವ್ರಿಗೆ ಇಲ್ಲಿ ಅವ್ರು ಗ್ರೀನ್ ಕೊಟ್ಬಿಟ್ಟಿದ್ರು, ಅವರು ಸೇಫ್ ಆಗ್ತಾರೆ ಅಂತ.
ಅದೇ ಮೇ ಬಿ ಪ್ಲಾನ್ ಮಾಡಿಕೊಟ್ಟಿದ್ದ ಅಂತ. ಹೆಂಗೆ ಅಂತ, ಯಾಕೆಂತಂದ್ರೆ ರಾಶಿಕಾ ಗಿಲ್ಲಿ ಹೆಸರು ತಗೊಂಡೇ ತಗೋತಾರೆ ಅಂತ ಗಿಲ್ಲಿಗೂ ಗೊತ್ತಿತ್ತು, ಹಂಗಾಗಿ ನಾ ಪ್ಲಾನ್ ಮಾಡಿಕೊಟ್ರಾ?
ಪ್ಲ್ಯಾನ್ ಏನಿಲ್ಲ ಅವರು.
ಏ, ಯಾವ ಪ್ಲ್ಯಾನ್ ಇಲ್ಲ ಬಿಡಿ ಮೇಡಮ್, ಹಂಗೇನಿಲ್ಲ.
ಮತ್ತೆ ಅಷ್ಟು ಬೇಗ ಹೆಂಗ್ ಪ್ಲಾನ್ ಇಲ್ಲ ಅಂತ ಹೇಳಕ್ಕಾಗುತ್ತೆ? ಯಾಕೆಂದ್ರೆ ಅವ್ರು ಕಂಪಲ್ಸರಿ ಗೊತ್ತಿತ್ತಲ್ಲ.
ಅದಕ್ಕೆ ಅವನ ಗಿಲ್ಲಿ ನಟ, ಅದಕ್ಕೆ ಅವನ ಗಿಲ್ಲಿ ನಟ ಅನ್ನೋದು ಮಂಡ್ಯದಲ್ಲಿ ನಮ್ಮ.
ಏನಕ್ಕೆ?
ಅವನು ಹೆಂಗದೆ ಪಟ್ಟ ಯೋಚನೆ ಮಾಡ್ದೇ ಹೇಳ್ತಾನಲ್ಲ ಅವನು.
ಹ್ಮ್
ಈ ಒಬ್ಬ ಮನುಷ್ಯ ಏನು ಹೇಳ್ಬೇಕು ಅಂದ್ರೆ 10 ಸೆಕೆಂಡರ ಯೋಚನೆ ಮಾಡಬೇಕು.
ಹ್ಮ್
ಪಟ್ಟಂತ ಒಂದು ಸೆಕೆಂಡ್ ಹೇಳ್ತಾನಲ್ಲ, ಅದಕ್ಕೆ ಅವ್ನು ಗಿಲ್ಲಿ ನಟ.
ಓ, ಪಟ್ಟ ಅಂತ ಹೇಳ್ತಾರೆ ಅಂತ.
ಪಟ್ಟ ಅಂತ ಹೇಳೋದಕ್ಕೆ ಗಿಲ್ಲಿ ನಟ ಅವನು.
ಆದ್ರೆ ಇದಂತೂ ನೋಡಿದವ್ರಿಗೆ ಎಲ್ಲರಿಗೂ ಅನ್ನಿಸ್ತಾ ಇತ್ತು ಕ್ಲಿಯರ್ ಆಗಿ, ಓಕೆ ರಾಶಿಕಾ ನನ್ನ ಹೆಸರು ತಗೋತಾಳೆ, ಹಂಗಾಗಿ ನಾನು ಗ್ರೀನ್ ಕೊಡೋಣ, ನಾನು ಅವಾಗ ಅವಳು ಕೂಡ ನಾಮಿನೇಟ್ ಆಗ್ತಾಳೆ ಅಂತ ಇಂಡೈರೆಕ್ಟ್ ಆಗಿ ನಾಮಿನೇಟ್ ಮಾಡಿದ್ರು.
ಹ್ಞೂ.
ಅದು ಹಾಗೆ ಅನಿಸ್ತಾ ಇದ್ದಿದ್ದು, ಯಾಕೆಂದ್ರೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇತ್ತು ಅದು ಕೂಡ.
ಹೌದು.
ಇನ್ನು ನಿಮಗೆ ಗಿಲ್ಲಿದು ಕಾಮಿಡಿ ಯಾವ್ದು ಇಷ್ಟ ಆಗುತ್ತೆ? ಏಕೆಂತಂದ್ರೆ ಈಗ ನೀವು ಬಿಗ್ ಬಾಸ್ ಅಲ್ಲಿ ಕಾಮಿಡಿ ಆಗಿರ್ಬೋದು ಅಥವಾ ಕಾಮಿಡಿ ಕಿಲಾಡಿಗಳು ಶೋ 4 ಅನ್ಸುತ್ತೆ, ಸೀಸನ್ 4, ಅದರಲ್ಲೂ ಕೂಡ ಅವರು ಇದ್ರು.
ಹ್ಞೂ. ಸೀಸನ್ 4.
ಸೊ ಯಾವ್ದು ನಿಮ್ಗೆ ಇಷ್ಟ ಆಗ್ತದೆ? ಬಿಗ್ ಬಾಸ್ ಗಿಲ್ಲಿ ಇಷ್ಟನಾ ಅಥವಾ ಬೇರೆ ರಿಯಾಲಿಟಿ ಶೋ ಗಿಲ್ಲಿ ಇಷ್ಟ ಆಗುತ್ತೆ?
ಈಗ ನಮ್ಮ ಗಿಲ್ಲಿ ಜೊತೆಲಿರೋರೇ ಹೊರಗಡೆ ಯಾರು ಸಪೋರ್ಟ್ ಮಾಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಈಗ ಅವನ ಜೊತೆ ಇದ್ರಲ್ಲ ಗಿಲ್ಲಿ, ಇದರಲ್ಲಿ ಎಷ್ಟು ಜನ ಬರ್ತಾರಲ್ಲ, ನಮಗೆ ಗಿಲ್ಲಿ ಅಂದ್ರೆ ಇಷ್ಟನೇ ಇಲ್ಲ ಅಂತಂದ್ರಲ್ಲ, ಯಾರು ಇಷ್ಟ, ಯಾರು ಚೆನ್ನಾಗಿರ್ತಾರೋ ಗಿಲ್ಲಿ ಅಂತಂದ್ರಲ್ಲ,
ಗಗನ.
ಗಗನ.
ಗಗನ. ಉದಾಹರಣೆ ಗಗನ್ ಅವರು ನಮ್ಮ ಗಿಲ್ಲಿ ಅವ್ರು ಗೆದ್ದು ಬರಲಿ ಅಂತ ಹೇಳಿದರೆ ಯಾವ ಪ್ರಾಬ್ಲಮೇ ಇರ್ತಾ ಇರಲಿಲ್ಲ.
ಹ್ಮ್
ಅವರು ಹೊಟ್ಟೆ ಕಿಚ್ಚಿಂದನೋ ಇಲ್ಲ, ಹೊಟ್ಟೆ ಕಿಚ್ಚು ಅಂತಂದಕ್ಕಿಂತ ಬ್ಯಾಂಡಿಂಗ್ ಚೆನ್ನಾಗಿತ್ತು.
ಹ್ಮ್
ಗಿಲ್ಲಿಯಿಂದ ಗೆದ್ದಿ ಅವರು ಒಂದು ಸ್ಥಾನಕ್ಕೆ ಹೋದ್ಮೇಲೆ ಅವರು ಹಂಗೆ ಅನ್ಬೇಡಿತ್ತು. ಅವರು ಗಿಲ್ಲಿ ಅವ್ರು ಗೆಲ್ಲಿ ಚೆನ್ನಾಗಿ ಆಡ್ತಾರೆ ಅಂದರೆ ಮುಗ್ದೋಯ್ತಿತ್ತು ಅಲ್ವಾ ಮೇಡಮ್ ಅವರೇ?
ಹ್ಮ್ ಹ್ಮ್
ಅವರು ಗಿಲ್ಲಿ ಅವ್ರು ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಲಿ, ಇಡೀ ಮಂಡ್ಯನೇ ಇಡೀ ಕರ್ನಾಟಕನೇ ಗಿಲ್ಲಿ ಗಿಲ್ಲಿನ ಸಪೋರ್ಟ್ ಮಾಡ್ತೈತೆ.
ಹ್ಮ್
ಅಂಥದ್ರಲ್ಲಿ ಆ ಥರ ಹೇಳ್ಬೇಡಿತ್ತು, ತುಂಬ ಬೇಜಾರಾಯಿತು.
ಹ್ಮ್ ಓಕೆ, ಇನ್ನು ಗಿಲ್ಲಿ ಡೈಲಾಗು ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ಬಿಗ್ ಬಾಸ್ ಅಲ್ಲಿ?
ಹಾಂ,
ಯಾವ್ದು ಇಷ್ಟ ಆಯ್ತು?
ಅದೇ ಎಲ್ಲ ದೊಡ್ಡದಾಗೆ ಇದಾಗಿತ್ತು, ಹೆಸರಾಗಿತ್ತಲ್ಲ, ದೊಡವ
ಸಾಂಗಾ?
ಸುದೀಪ್ ಸರ್ ಕೇಳಿದಾಗ ಅಮಲ್ ಡೊಮಿಲ್ ಡಕ್ಕ,
ದೊಡವ.
ಹಾ, ಓಕೆ
ಆಮೇಲೆ ಸಾಂಗ್ ಅಂದರೆ ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೋತ್ಮರಿ ಬೀಜ ಸಾರ್ಗಾಕ ಸೊಪ್ಪು, ಮಾದಪ್ಪನ ಗುಡಿಲಿ ಪೊಲೀಸರು ಇಬ್ರು ಮಾಡಿ ತಪ್ಪು.
ಗಿಲ್ಲಿಗೆಲ್ಲದ ಪಕ್ಕ ಚಿಕೋಸ ಬರೀ ಬೀಜ ನೀವು.
ಓಕೆ, ನೀವು ಚೇಂಜ್ ಮಾಡಿಬಿಟ್ರಾ?
ಹಾಂ, ಅವರಿಬ್ರು ಮಾಡಿ ತಪ್ಪು.